ಅಕ್ಟೋಬರ್ ಒಂದರಂದು ಆಚರಿಸಲಾಗುವ ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆಯನ್ನ ಈ ಬಾರಿ ಚಿಕ್ಕಮಗಳೂರಿನಲ್ಲಿ ವಿಶೇಷವಾಗಿ ಆಚರಿಸಲಾಗುವುದು ಎಂದು ಚಿಕ್ಕಮಗಳೂರು ಜಿಲ್ಲಾ ಬೆಳೆಗಾರರ ಸಂಘದ ಪದಾಧಿಕಾರಿಗಳು ತಿಳಿಸಿದರು. ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕರ್ನಾಟಕ ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷ ಹಳಸೆ ಶಿವಣ್ಣ, ಅಕ್ಟೋಬರ್ ಒಂದರಂದು ಬೆಳಗ್ಗೆ ಹತ್ತು ಗಂಟೆಗೆ ನಗರದ ತಾಲೂಕು ಕಚೇರಿಯಿಂದ ಆಜಾದ್ ಪಾರ್ಕ್ವರೆಗೆ ವಾಕ್ ವಿತ್ ಕಾಫಿ ಎಂಬ ಶೀರ್ಷಿಕೆಯಲ್ಲಿ ಜಾಥಾವನ್ನ ಆಯೋಜಿಸಲಾಗಿದೆ ಎಂದರು. ನಂತರ ಆಜಾದ್ ಪಾರ್ಕ್ ವೃತ್ತದಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದ್ದು, ಕಾಫಿ ಬೆಳೆಗಾರರ ಬದುಕು ಹಾಗೂ ಬವಣೆಗಳ ಕುರಿತು ಅತಿಥಿಗಳು ಮಾತನಾಡಲಿದ್ದಾರೆ ಎಂದರು.
ಬೆಳೆಗಾರ ಬಂಧುಗಳೇ ಹಾಗೂ ಸಾರ್ವಜನಿಕರೇ, ತಮ್ಮನ್ನ ತಮಗೆ ನಾನು ಕೆ ಜಿ ಎಫ್ ಅಧ್ಯಕ್ಷ ಹಳಸೆ ಶಿವಣ್ಣನಾಗಿ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ. ನಾವು ಅಕ್ಟೋಬರ್ ಒಂದನೇ ತಾ ಒಂದನೇ ತಾರೀಕು ಅಂತಾರಾಷ್ಟ್ರೀಯ ಕಾಫಿ ದಿನವನ್ನು ಚಿಕ್ಕಮಗಳೂರಲ್ಲಿ ಆಚರಿಸ್ತಿದ್ದೇವೆ. ನಾವು ಅದನ್ನು ಬೆಳಿಗ್ಗೆ ತಾವೆಲ್ಲ ಅದರಲ್ಲಿ ಭಾಗವಹಿಸಬೇಕು. ನಾವು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆಜಾದ್ ಪಾರ್ಕ್ ಹತ್ರ ಹಳೆ ತಾಲೂಕು ಆಫೀಸ್ ಹತ್ರ, ಹೊಸ ತಾಲೂಕು ಆಫೀಸ್ ಹತ್ರ ಸೇರ್ತಾ ಇದ್ದೀವಿ. ತಾವೆಲ್ಲ ಅಲ್ಲಿ ಬಂದು ಅಲ್ಲಿಂದ ವಾಕ್ ವಿತ್ ಕಾಫಿ ಅಂತೇಳಿ ಅಲ್ಲಿಂದ ನಾವು ಎಲ್ಲ ಅಲ್ಲಿಂದ ಅಲ್ಲಿಂದ ಇಲ್ಲಿ ಆಜಾದ್ ಪಾರ್ಕಿಗೆ ನಡ್ಕೊಂಡ್ಬಂದು ಇಲ್ಲಿ ಅದನ್ನು ನಡೆಸ್ತಾ ಇದ್ದೀವಿ. ಇಲ್ಲಿ ಇಲ್ಲಿ ಇದನ್ನು ಸಭೆಯನ್ನು ಇಲ್ಲಿ ಮಾಡ್ತೀವಿ ಆಜಾದ್ ಪಾರ್ಕಲ್ಲಿ. ತಾವೆಲ್ಲ ಬೆಳೆಗಾರರಾಗಲಿ ಇರ್ಬೋದು, ನಮ್ಮ ಎಲ್ಲ ಅದಕ್ಕೆ ಸಂಬಂಧಪಟ್ಟ ವ್ಯಾಪಾರಸ್ಥರು ಇರ್ಬೋದು, ಎಲ್ಲರೂ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತೀರಿ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾಗಿ ಕಾರ್ಮಿಕರ ಬದುಕು ಬವಣೆ ಬಗ್ಗೆ ಒಂದು ಪುಸ್ತಕವನ್ನು ಬರೆದಂಥ ಕಾರ್ಮಿಕ ಮಹಿಳೆಯ ಮಗಳು, ಅವಳು ಈ ವಿಷಯದಲ್ಲಿ ಪಿ ಎಚ್ ಡಿ ಮಾಡಿ ಅವಳಿಗೆ ಡಾಕ್ಟ್ರೇಟ್ ಪಡೆದಂಥ ಒಂದು ನಮ್ಮ ಈ ಊರಿನ ಪ್ರತಿಭೆ, ಅವಳಿಗೂ ನಾವೊಂದು ಸನ್ಮಾನ ಮಾಡ್ತಿದ್ದೀವಿ. ಹಾಗೆ ಎಲ್ಲ ಹೋಬಳಿಯಿಂದ ಎರಡೆರಡು ಜನನ ನಾವು ಆರಿಸಿ ಈ ಕಾಫಿ ತೋಟದಲ್ಲಿ ದುಡಿದಂಥ ನಮ್ಮ ಕಾರ್ಮಿಕರಿಗೆ ಅವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ. ಹಾಗೆ ನಮ್ಮ ಸೆಲೆಬ್ರಿಟಿ ಆದಂಥ ಶರ್ಮಿತಾ ಗೌಡ ಅಂಥೇಳಿ ತಮಗೆಲ್ಲ ಗೊತ್ತು, ಚಿಕ್ಕಮಗಳೂರಿನವರೇ. ಅವರು ಸ ಸೀರಿಯಲ್ಸು ಎಲ್ಲ ಸೀರಿಯಲೆಲ್ಲ ಮಾಡ್ತಾರೆ, ಅವರು ಬರ್ತಾ ಇದ್ದಾರೆ. ಹಾಗೆ ಎಲ್ಲ ಜನಪ್ರತಿನಿಧಿಗಳು ಬರ್ತಾ ಇದ್ದಾರೆ. ಹಾಗೆ ಎಲ್ಲ ಅಧಿಕಾರಿಗಳು ಬರ್ತ ಜಿಲ್ಲಾಧಿಕಾರಿ ಇರ್ಬೋದು, ಜಿಲ್ಲಾ ಪೊಲೀಸ್ ಅಧಿಕಾರಿ ಇರ್ಬೋದು, ಆಮೇಲೆ ಅರಣ್ಯ ಅಧಿಕಾರಿಗಳು ಎಲ್ಲರೂ ಅದ್ರ ಭಾಗವಹಿಸ್ತಾ ಇದ್ದಾರೆ. ತಾವೆಲ್ಲ ಬಂದು ನಮ್ಮ ಭಾಗವಹಿಸಿದರೆ ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಆಗ್ತದೆ ಅಂತ ಹೇಳಿ.
ನಂತರ ಮಾತನಾಡಿದ ಜಿಲ್ಲಾ ಬೆಳೆಗಾರರ ಸಂಘದ ಅಧ್ಯಕ್ಷ ರತೀಶ್ ಕುಮಾರ್, ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆಯಲ್ಲಿ ಜಿಲ್ಲೆಯ ಎಲ್ಲ ಕಾಫಿ ಬೆಳೆಗಾರರು ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು. ಕಾರ್ಯಕ್ರಮದ ಯಶಸ್ಸಿಗೆ ಟಿಂಬರ್ ಅಸೋಸಿಯೇಷನ್ ಹಾಗೂ ಮರ್ಚೆಂಟ್ಗಳು, ಕಾಫಿ ಕ್ಯೂರರ್ಸ್ ಹಾಗೂ ರೋಸ್ಟರ್ಸ್ಗಳು, ಗೊಬ್ಬರ ಮಾರಾಟಗಾರರು ಸಹಕಾರ ನೀಡಿದ್ದಾರೆ. ಹೀಗಾಗಿ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು ಎಂದರು.
ಕಾಫಿ ಬೆಳೆಗಾರರಿಗೂ ಎಲ್ಲ ಕಾಫಿ ಗ್ರಾಹಕರು ಮತ್ತು ಎಲ್ಲ ರೋಸ್ಟರ್ಸ್, ಟ್ರೇಡರ್ಸು, ಹಾಗೆ ಎಲ್ಲ ಕ್ಯೂರರ್ಸು ಎಲ್ಲರಿಗೂ ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆಯ ಶುಭಾಶಯಗಳು. ಅವತ್ತು ಒಂದನೇ ತಾರೀಕು ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಭಾಗವಹಿಸಿ ಕಾರ್ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕು ಅಂಥೇಳಿ ನಾನು ಜಿಲ್ಲಾ ಅಧ್ಯಕ್ಷನಾಗಿ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ಎಲ್ಲ ಭಾಗವಹಿಸಿ.
ಜಿಲ್ಲಾ ಬೆಳೆಗಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ಕೆರೆಮಕ್ಕಿ ಮಹೇಶ್ ಮಾತನಾಡಿ, ಎರಡು ಸಾವಿರದ ಹದಿನೈದರಿಂದ ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆಯನ್ನ ನಾವು ಆಚರಿಸ್ತಾ ಇದ್ದು, ಜಿಲ್ಲಾ ಬೆಳೆಗಾರರ ಸಂಘ ಹಾಗೂ ರಾಜ್ಯ ಬೆಳೆಗಾರರ ಒಕ್ಕೂಟ ಸೇರಿದಂತೆ ಜಿಲ್ಲೆಯ ಎಲ್ಲ ಸಹ ಸಂಘಟನೆಗಳ ಸಹಕಾರದಿಂದ ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಕಾಫಿ ತೋಟದಿಂದ ಗ್ರಾಹಕನ ಕೈ ಸೇರೋವರೆಗೂ ಯಾರೆಲ್ಲ ಶ್ರಮಿಸುತ್ತಾರೋ ಅವರೆಲ್ಲರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಅಂದು ಕಾರ್ಯಕ್ರಮವನ್ನ ಚಿಕ್ಕಮಗಳೂರು ಶಾಸಕ ಎಚ್ ಡಿ ತಮ್ಮಯ್ಯ ಹಾಗೂ ಕರ್ನಾಟಕ ಬೆಳೆಗಾರರ ಒಕ್ಕೂಟದ ಅಧ್ಯಕ್ಷ ಶಿವಣ್ಣ ಅವರು ಉದ್ಘಾಟಿಸಲಿದ್ದಾರೆ. ಕಾರ್ಯಕ್ರಮದಲ್ಲಿ ಇಪ್ಪತ್ತು ಕಾಫಿ ತೋಟದ ಕಾರ್ಮಿಕರಿಗೆ ಹಾಗೂ ಸಾಧಕರಿಗೆ ಸನ್ಮಾನಿಸಲಾಗುವುದು ಎಂದರು.
ಎಲ್ರಿಗೂ ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆಯ ಶುಭಾಶಯಗಳು. ಅಕ್ಟೋಬರ್ ಒಂದರ ಈ ಬಾರಿಯ ಅಂತಾರಾಷ್ಟ್ರೀಯ ಕಾಫಿ ದಿನಾಚರಣೆಯನ್ನು ನಾವು ಚಿಕ್ಕಮಂಗ್ಳೂರಿನಲ್ಲೇ ಮಾಡ್ತಾ ಇದ್ದೀವಿ. ಚಿಕ್ಕಮಂಗ್ಳೂರಿನಲ್ಲಿ ಆಜಾದ್ ಪಾರ್ಕ್ನಲ್ಲಿ ಕಾರ್ಯಕ್ರಮ ನಡೀತಿದೆ. ಇಂದಿನ ಈ ಈ ಒಂದು ಕಾರ್ಯಕ್ರಮದ ವಿಶೇಷ ಅಂತ ಹೇಳಿದ್ರೆ, ಈ ಕಾರ್ಮಿಕರ ನಿಯತ್ತೆ ಮಾಲೀಕರ ಸಂಪತ್ತು ಅನ್ನೋ ಹಾಗೆ ನಾವು ವಿಶೇಷವಾಗಿ ಕಾರ್ಮಿಕರಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದೀವಿ. ಅವರು ಗೌರವಯುತವಾಗಿ ಕಾಫಿ ತೋಟಗಳಲ್ಲಿ ದುಡಿದು ತಮ್ಮ ಬದುಕನ್ನು ಏನು ಕಟ್ಕೊಂಡಿದ್ದಾರೆ ಅಂಥವ್ರನ್ನ ಗುರುತಿಸಿ ನಾವು ಸನ್ಮಾನಿಸುವಂಥ ಒಂದು ಕಾರ್ಯಕ್ರಮ ಇದೆ. ಇದರ ಜೊತೆಗೆ ತೋಟ ಕಾರ್ಮಿಕರ ಒಬ್ಬ ಒಬ್ಬ ಹೆಣ್ಣು ಮಗಳು ಕೂಡ ಪಿ ಎಚ್ ಡಿಯನ್ನು ಮಾಡಿ ಬದುಕು ಮತ್ತು ಬವಣೆ ಅನ್ನೋ ವಿಚಾರಕ್ಕೆ ಮಹಾಪ್ರಬಂಧಕ್ಕೆ ಅವರಿಗೆ ಹಂಪಿ ಕನ್ನಡ ವಿಶ್ವವಿದ್ಯಾಲಯದಿಂದ ಅವರಿಗೆ ಗೌರವ ಡಾಕ್ಟರೇಟನ್ನು ನೀಡಿದ್ದಾರೆ. ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅವರು ಕೂಡ ಸನ್ಮಾನಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದೆ. ಇನ್ನು ಜೊತೆಗೆ ತೋಟದಿಂದ ಏನು ನಮ್ಮ ಗ್ರಾಹಕರವರೆಗೂ ಏನೆಲ್ಲ ಯಾರೆಲ್ಲ ಸಂಬಂಧಪಡ್ತಾರೆ ಕಾಫಿ ಉದ್ಯಮಕ್ಕೆ ಎಲ್ಲರನ್ನೂ ಕೂಡ ಆಹ್ವಾನಿಸಿದ್ದೇವೆ. ಎಲ್ಲರೂ ಕೂಡ ಬರೋರಿದ್ದಾರೆ. ಆ ಕಾರ್ಯಕ್ರಮ ವಿಶೇಷವಾದಂಥ ಕಾರ್ಯಕ್ರಮ. ಎಲ್ಲ ಬೆಳೆಗಾರ ಬಂಧುಗಳು, ಎಲ್ಲರೂ ಕೂಡ ಕಾರ್ಮಿಕ ಬಂಧುಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಹಾಗೂ ಈ ಕಾರ್ಯಕ್ರಮದ ಸದುಪಯೋಗ ಪಡಿಸಿಕೊಳ್ಳಬೇಕು ಅಂತೇಳಿ ಎಲ್ಲರಲ್ಲೂ ವಿನಂತಿಯನ್ನು ಮಾಡ್ತಿದ್ದೆ.